ಐಪಿಎಲ್ ಫೈನಲ್ ಪಂದ್ಯಕ್ಕೆ ಕ್ಷಣಗಣನೆ, ಆರ್ಸಿಬಿ ಗೆಲುವು ಖಚಿತ, ಚಿಕ್ಕಬಳ್ಳಾಪುರದಲ್ಲಿ ಸಂಭ್ರಮಾಚರಣೆಗೆ ತಯಾರಿ. ಹದಿನೆಂಟನೇ ಆವೃತ್ತಿಯ ಐಪಿಎಲ್ ಟೂರ್ನಿಯಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಫೈನಲ್ ಪಂದ್ಯಕ್ಕೆ ಪ್ರವೇಶಿಸಿದ್ದು, ಪಂದ್ಯಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಐಪಿಎಲ್ ಜ್ವರ ಚಿಕ್ಕಬಳ್ಳಾಪುರದಲ್ಲಿ ಕ್ರೀಡಾಭಿಮಾನಿಗಳಿಗೆ ತಟ್ಟಿದ್ದು, ಆರ್ಸಿಬಿ ಪಂಜಾಬ್ ತಂಡದ ವಿರುದ್ಧ ಗೆಲುವು ಸಾಧಿಸುವುದು ಖಚಿತ ಎಂದು ಚಿಕ್ಕಬಳ್ಳಾಪುರದಲ್ಲಿ ಕ್ರೀಡಾಭಿಮಾನಿಗಳು ವಿಶ್ವಾಸ ವ್ಯಕ್ತಪಡಿಸಿದ್ದು, ಗೆಲುವಿನ ಸಂಭ್ರಮಾಚರಣೆಗೆ ತಯಾರಿ ನಡೆಸುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕಬಡ್ಡಿ ಅಮೆಚೂರ್ ಸಂಘಟನಾ ಕಾರ್ಯದರ್ಶಿ ಡ್ಯಾನ್ಸಿ ಶ್ರೀನಿವಾಸ್ ಈ ಸಲ ಕಪ್ ನಮ್ದೇ ಎಂದು ಆರ್ಸಿಬಿ ತಂಡಕ್ಕೆ ಶುಭ ಹಾರೈಸಿದ್ದಾರೆ. ಫೈನಲ್ ಪಂದ್ಯದ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಡ್ಯಾನ್ಸಿ ಶ್ರೀನಿವಾಸ್, ಅತಿ ಹೆಚ್ಚು ಅಭಿಮಾನಿಗಳಿರುವ ಆರ್ಸಿಬಿ ಕೇವಲ ತಂಡವಲ್ಲ, ಅದು ನಮ್ಮೆಲ್ಲರ ಕುಟುಂಬ. ಪ್ರಸ್ತುತ ವರ್ಷದ ಟೂರ್ನಿಯಲ್ಲಿ ತಂಡ ಫೈನಲ್ ಪಂದ್ಯಕ್ಕೆ ಪ್ರವೇಶಿಸಿದ್ದು, ಚಿಕ್ಕಬಳ್ಳಾಪುರದಲ್ಲಿ ಅಭಿಮಾನಿಗಳು ಪಂದ್ಯಕ್ಕೆ ಕಾತರದಿಂದ ಕಾಯುತ್ತಿದ್ದು, ಟ್ರೋಫಿ ಗೆಲ್ಲುವ ಹದಿನೆಂಟು ವರ್ಷಗಳ ಸುದೀರ್ಘ ಸಮಯ ಅಂತ್ಯಗೊಳ್ಳಲಿದ್ದು, ಆರ್ಸಿಬಿ ಗೆಲುವು ಸಾಧಿಸುವುದು ಬಹುತೇಕ ಖಚಿತ. ಮುಂಗಡವಾಗಿ ಆರ್ಸಿಬಿ ಅಭಿಮಾನಿಗಳು ತಾಲೂಕಿನಾದ್ಯಂತ ಸಂಭ್ರಮಾಚರಣೆಗೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ ಎಂದರು. ವರದಿ ಸಲಾಹುದ್ದೀನ್, prajapower TV, Chikkaballapur.
Srinivas, ಚಿಕ್ಕಬಳ್ಳಾಪುರ ಜಿಲ್ಲಾ ಕಬಡ್ಡಿ ಅಮೇಚೂರ್ ಸಂಘಟನಾ ಕಾರ್ಯದರ್ಶಿ. ಕ್ರೀಡೆ ಅಂದರೆ ನಮಗೆ ತುಂಬ ಪ್ರೇಮ. ಇವತ್ತು ಇಡೀ ವಿಶ್ವವೇ ಕಾತುರದಿಂದ ಕಾಯ್ತಾ ಇದೆ ಇನ್ನು ಇವತ್ತು ಸಂಜೆ ನಡೆಯುವಂತಹ ಕ್ರಿಕೆಟ್ ರಸದೌತಣವನ್ನು ವೀಕ್ಷಿಸಲು. ಇವತ್ತು ಹಂಡ್ರೆಡ್ ನೂರಕ್ಕೆ ನೂರರಷ್ಟು ಆರ್ ಸಿ ಬಿ ಜಯಶಾಲಿ ಆಗ್ತದೆ. ಯಾವುದು ಹದಿನೆಂಟು ವರ್ಷಗಳಿಂದ ಇಡೀ ಕರ್ನಾಟಕದ ಎಲ್ಲ ನನ್ನ ಯುವ ಮಿತ್ರರು, ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು, ಕ್ರೀಡಾ ಪ್ರೋತ್ಸಾಹಿಗಳು ಕಾತುರದಿಂದ ಇವತ್ತಿನ ದಿವಸಕ್ಕಾಗಿ ಕಾಯ್ತಾ ಇದ್ದೇವೆ. ಸಂಜೆ ಎಷ್ಟು ಬೇಗ ಆಗ್ತದೆ ಅಷ್ಟು ನಮಗೆ ಖುಷಿ ಐತೆ. ಬೇಗ ಮ್ಯಾಚು ಜ- ಜಯಶಾಲಿಯಾಗಿ ಆ ಕಪ್ಪು ವಿನ್ನರ್ಸ್ ಆದರೆ ನಮ್ಗಷ್ಟೇ ಒಂದು ರಸದೌತಣ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಅಂದ್ರೆ ಸರ್, ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಅಂತ ಭರವಸೆ?
ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ಲುತ್ತೆ. ಅಹಮದಾಬಾದ್ ಇವತ್ತು ಕರ್ನಾಟಕದ ಫ್ಲಾಗು ಆರಿಸ್ತೀವಿ ಅಹಮದಾಬಾದ್ನಲ್ಲಿ.
ಚಿಕ್ಕಬಳ್ಳಾಪುರದಲ್ಲಿ ಯಾವ ತರ ಒಂದು ಸಂಭ್ರಮಾಚರಣೆ ಇದೆ?
ಖಂಡಿತ ಪಟಾಕಿ ಸಿಡಿಸೋದು, ಸಿಹಿ ಹಂಚೋದು ಎಲ್ಲ ರೀತಿನೂ ಮಾಡ್ತಾ ಇದ್ದಾರೆ ನಮ್ಮ ಯುವ ಮಿತ್ರರು, ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು. ನಿಜವಾಗ್ಲೂ ಖುಷಿ ಐತೆ. ಇಡೀ ನಮ್ಮ ಚಿಕ್ಕಬಳ್ಳಾಪುರನೇ ಅಲ್ಲ, ಇಡೀ ದೇಶನೇ ನಮ್ಮ ಕರ್ನಾಟಕದ ಕಡೆ ಐತೆ. ನಮ್ಮ ಕರ್ನಾಟಕದಲ್ಲಂತೂ ರಸದೌತಣ, ಕ್ರೀಡಾ ರಸದೌತಣವನ್ನ ಇಂದು ಸಂಜೆ ನಾವು ಸವಿ ಸವಿ ಸವಿಸ್ತೀವಿ.